ನಮಸ್ಕಾರ ವಿದ್ಯಾರ್ಥಿಗಳೇ. ಬಹಳಷ್ಟು BA ಎರಡನೇ ಸೆಮಿಸ್ಟರ್ನ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಅವಶ್ಯಕ ಕನ್ನಡ ಪಠ್ಯಕ್ಕೆ ಸಂಬಂಧಪಟ್ಟಂತೆ ಯಾವೆಲ್ಲ ಪ್ರಶ್ನೆಗಳು ಬರ್ತವೆ, ಅಲ್ಲಿ ಮಹತ್ವದ ಪ್ರಶ್ನೆಗಳು ಯಾವುವು ಅಂತೆಲ್ಲ ನನಗೆ ಕೇಳಿದ್ರಿ. ಅದರಲ್ಲಿ ನಾನಿವತ್ತು ಘಟಕ 1 ಸಾಮರಸ್ಯ, ಇದಕ್ಕೆ ಸಂಬಂಧಪಟ್ಟಂತೆ ಅಲ್ಲಿ 4 ವಿಷಯಗಳು ಬರ್ತವೆ. ಒಂದು ಕಥೆಯಾದರೆ 3 ಪದ್ಯಗಳು ಬರ್ತವೆ. ಅದಕ್ಕೆ ಸಂಬಂಧಪಟ್ಟಂತೆ ಪ್ರಬಂಧ ಮಾದರಿ ಪ್ರಶ್ನೆಗಳು ಯಾವ ರೀತಿ ಬರಬಹುದು ಅನ್ನುವಂಥದ್ದನ್ನು ಹೇಳ್ತೀನಿ. ಇವೇ ಪ್ರಶ್ನೆಗಳು ಬರ್ತವೆ ಅನ್ನುವಂಥದ್ದನ್ನಲ್ಲ, ನಾನು ಆ ವಿಷಯಗಳನ್ನು ಹೇಳಿದರ ಹಿನ್ನೆಲೆ ಮೇಲೆ ಪ್ರಶ್ನೆಗಳು ಈ ಮಾದರಿಯಲ್ಲಿ ಬರಬಹುದು ಅನ್ನುವಂಥದ್ದನ್ನು ನಾನು ಹೇಳ್ತೀನಿ. ಮೊದಲನೇದಾಗಿ ಕಸವೇಂ ಕಸವರಮೇಂ, ಈ ಒಂದು ಪದ್ಯಕ್ಕೆ ಸಂಬಂಧಪಟ್ಟಂಗೆ ಪ್ರಬಂಧ ಮಾದರಿ ಪ್ರಶ್ನೆ ಯಾವ ರೀತಿ ಬರಬಹುದು ಅನ್ನುವಂಥದ್ದನ್ನು ಇಲ್ಲಿ ನೋಡ್ಬೋದು. ಮೊದಲನೇ ಪ್ರಶ್ನೆ, ಧರ್ಮ ಸಹಿಷ್ಣುತೆ ಸಹಬಾಳ್ವೆ ಕನ್ನಡಿಗರ ಉದಾತ್ತ ಗುಣಗಳು ಎಂಬುದನ್ನು ಕಸವೇಂ ಕಸವರಮೇಂ ಪಠ್ಯದ ಹಿನ್ನೆಲೆಯಲ್ಲಿ ಬರೇರಿ ಅಂತ ಪ್ರಶ್ನೆ ಇದೆ. ಆ ಥರ ಕೇಳಬಹುದು. ಅಂದರೆ ಹೆಚ್ಚು ಕಡಿಮೆ ನಾವು ಪದ್ಯದ ಸಾರಾಂಶವನ್ನೇ ಇಲ್ಲಿ ಏನು ಮಾಡ್ತೀವಿ ಅಂದರೆ ಬರಿತೀವಿ. ಮೊದಲು ಸ್ವಲ್ಪ ಕವಿ ಪರಿಚಯವನ್ನು ಬರೆದು, ಪೀಠಿಕೆ ಬರೆದು ಕವಿ ಪರಿಚಯವನ್ನು ಬರೆದು ನಂತರ ಆ ಪದ್ಯದ ವಿವರಣೆಯನ್ನು ಕೊಡ್ತಾ ಹೋಗಬೇಕು 10 ಅಂಕದ ಇಂದ. ಅದೇ ಪಠ್ಯದ ಒಂದು ಇನ್ನೊಂದು ಪ್ರಶ್ನೆ ಯಾವ ರೀತಿ ಕೇಳಬಹುದು ಅಂದರೆ, ಕವಿರಾಜ ಮಾರ್ಗದಲ್ಲಿ ಕಂಡುಬರುವ ಕನ್ನಡಿಗರ ಗುಣ ಸ್ವಭಾವಗಳನ್ನು ಚಿತ್ರಿಸಿರಿ ಅಂತ ಹೇಳಿ ಪ್ರಶ್ನೆ ಕೂಡ ಬರಬಹುದು. ಇನ್ನು ಎರಡನೇದಾಗಿ ಸಿದ್ದಯ್ಯ ಪುರಾಣಿಕರ ಪೂರ್ವಾಂಗನೆ ಮತ್ತು ಪಶ್ಚಿಮಾಂಗನೆ ಅನ್ನುವಂಥ ಒಂದು ಪದ್ಯ ಇದೆ. ಅದಕ್ಕೆ ಸಂಬಂಧಪಟ್ಟ ಹಾಗೆ ವರ್ಣಭೇದ ನೀತಿಯನ್ನು ಖಂಡಿಸುವ ಸಿದ್ದಯ್ಯ ಪುರಾಣಿಕರ ಪೂರ್ವಾಂಗನೆ ಪಶ್ಚಿಮಾಂಗನೆ ಪದ್ಯದ ಸಾರಾಂಶವನ್ನು ಬರೆಯಿರಿ ಅಂತ. ಯಾವ ರೀತಿ ಕಪ್ಪು ಬಿಳುಪು ಯಾವುದು ಶ್ರೇಷ್ಠ ಯಾವುದು ಶ್ರೇಷ್ಠ ಅಲ್ಲ ಅಥವಾ ಎರಡು ಅಷ್ಟೇ ಅನ್ನುವಂಥದ್ದನ್ನೇನು ಅವರು ಇಡೀ ಪದ್ಯದ ತುಂಬ ಹೇಳಲಿಕ್ಕೆ ಹೋಗ್ತಾರೋ ಆ ಪದ್ಯದ ಸಾರಾಂಶವನ್ನು ಬರೀಬೇಕು. ಅದೇ ಪದ್ಯಕ್ಕೆ ಸಂಬಂಧಪಟ್ಟಂತೆ ಮತ್ತೊಂದು ಪ್ರಶ್ನೆ, ಪೂರ್ವಾಂಗನೆ ಪಶ್ಚಿಮಾಂಗನೆ ಕವನದಲ್ಲಿ ಕವಿ ಹೇಳಿದ ಜೀವನ ಸಾಮರಸ್ಯವನ್ನು ಕುರಿತು ಬರೆಯಿರಿ ಅಂತ ಪ್ರಶ್ನೆ ಬರಬಹುದು. ಇನ್ನು ಕೋರಿಕೆ ಪದ್ಯಕ್ಕೆ ಸಂಬಂಧಪಟ್ಟ ಹಾಗೆ ಪ್ರಶ್ನೆ, ಜಗತ್ತು ಸುಖವಾಗಿರಲಿ ಎಂಬ ಕವಿಯ ಆಶಯವನ್ನ ಕೋರಿಕೆ ಪದ್ಯದ ಹಿನ್ನೆಲೆಯಲ್ಲಿ ವಿವರಿಸಿ ಅಂತ ಕೇಳಬಹುದು. ಅದಾದ ನಂತರ ಕಥೆ, ಅಥವಾ ಗದ್ಯಕ್ಕೆ ಸಂಬಂಧಪಟ್ಟಂಥದ್ದು ಗರ್ಜನೆ, ಬೆಸಗರಹಳ್ಳಿ ರಾಮಣ್ಣ ಅವ್ರು ಬರೆದಂಥ ಒಂದು ಗರ್ಜನೆ ಅನ್ನುವಂಥ ಪಾಠಕ್ಕೆ ಸಂಬಂಧಪಟ್ಟಂಗೆ. ಆರನೇ ಪ್ರಶ್ನೆ, ಮರಿನಂಜ ತಾನು ಪಟೇಲರ ಸಂತತಿಯೆಂದು ಬಿಂಬಿಸುವ ವಿಚಾರವನ್ನ ಗರ್ಜನೆ ಕಥೆಯ ಹಿನ್ನೆಲೆಯಲ್ಲಿ ಬರೆಯಿರಿ ಅಂತ ಹೇಳಿ ಪ್ರಶ್ನೆ ಬರಬಹುದು. ಅದೇ ಪಾಠಕ್ಕೆ ಸಂಬಂಧಪಟ್ಟಂಥ ಪ್ರಶ್ನೆ, ಮದುವೆಯಿಂದ ಆರಂಭವಾದ ಮರಿನಂಜನ ಹುಟ್ಟಿನ ಮೂಲ ಗರ್ಜನೆ ಕಥೆಯಲ್ಲಿ ಮೂಡಿಬಂದ ಬಗೆಯನ್ನ ವಿವರಿಸಿ ಅಂತ ಹೇಳಿ ಪ್ರಶ್ನೆ ಬರ್ಬೋದು. ನಾನು ಹೇಳೋ ಹಾಗೆ ಇದೇ ಪ್ರಶ್ನೆಗಳು ಬರ್ತಾವೆ ಅನ್ನುವಂಥದ್ದಲ್ಲ, ಇದೇ ಮಾದರಿಯಲ್ಲಿ ಪ್ರಶ್ನೆಗಳು, ಪ್ರಬಂಧ ಮಾದರಿ ಪ್ರಶ್ನೆಗಳು ಬರ್ತಾವೆ ಅಂತ ಹೇಳಿ ನಾನಿಲ್ಲಿ ನಿಮಗೊಂದು ಕಲ್ಪನೆ ಬರಲಿ, ಐಡಿಯಾ ಸಿಗಲಿ ಅನ್ನುವಂಥ ಕಾರಣಕ್ಕೆ ಈ ಪ್ರಶ್ನೆಗಳನ್ನು ಹೇಳಿದ್ದೀನಿ. ನಿಮ್ಮ ಪರೀಕ್ಷೆಗೆ ಇದು ಸಹಾಯ ಆಗ್ಬೋದು ಅಂತ ಅನ್ಕೋತೀನಿ. ಧನ್ಯವಾದಗಳು.